ಅಸ್ಯಾಂ ಶುಭದಿದೌ ಮಮ ನಾಮಾಂಕಿತಸ್ಯ. ನೋಡಿ, ಎಲ್ಲರೂ ಕೂಡ ತಮ್ಮ ತಮ್ಮ ಹೆಸರುಗಳನ್ನ ಮತ್ತು ಮಕ್ಕಳ ಹೆಸರುಗಳನ್ನ ಹೇಳ್ಕೊಳ್ಳಿ. ಯಾರು ಇಲ್ಲಿಗೆ ಬಂದಿಲ್ಲ, ತಮ್ಮ ಹಿರಿಯರಾಗಿರ್ಬೋದು, ಎಲ್ಲರ ಹೆಸರನ್ನ, ಪೂರ್ವಜರ ಹೆಸರನ್ನ ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ತದಾನ ಶ್ರೀಹಿ ಅಧ್ಯಕ್ಷೇತ್ರಸ್ಯ ಕಾರ್ಯದರ್ಶನಸ್ಯ ಪೂರ್ವಂತಂ ತದಾನ ಶ್ರೀಹಿ ಹೇಳಿ. ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಕುಲದೇವದ ಇಷ್ಟದೇವದ ಗ್ರಾಮದೇವದ ಮಮ ಪೂರ್ವಜ ದೇವದ ನಮಸ್ಕೃತ್ಯ. ನೋಡಿ, ವಿದ್ಯಾರ್ಥಿಗಳು ಹೇಳ್ಬೇಡಿ, ಪೋಷಕರು ಮಾತ್ರ ಹೇಳಿ. ಮಮ ಪುತ್ರ ಪುತ್ರೀಣಾಂ ಮಮ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ತಥಾ ಚ ಮಮ ಕುಟುಂಬಸ್ಯ ಪುತ್ರ ಪುತ್ರೀಣಾಂ ವಿದ್ಯಾಭ್ಯಾಸೆ ದೋಷಃ ಪರಿಹಾರಾರ್ಥಂ ಮಮ ಪುತ್ರ ಪುತ್ರೀಣಾಂ ಶ್ರೀ ಸಂಬಂಧಿತ ಕಾಯಿಲಾರ್ಥಂ ದೂರಾರ್ಥ ತಥಾ ಚ ಸರ್ಪದೋಷ ಕಾಳದೋಷ ವ್ಯಾಳದೋಷ ಮೃತ್ಯುಂಜಯ ದೋಷ ವಾಹನ ದೋಷ ವಿದ್ಯಾದೋಷ ಬುದ್ಧಿದೋಷ ಸದ್ಬುದ್ಧಿದೋಷ ನಿವಾರಣಾರ್ಥಂ ತಥಾ ಚ ಮಮ ಕುಟುಂಬಾನಾಂ ಕೀರ್ತಿಶೇಷೇಣ ಕೃತ್ವ ತಥಾ ಚ. ನೋಡಿ, ವಿದ್ಯಾರ್ಥಿಗಳು ಹೇಳಿ, ಮಮ, ಪೋಷಕರು ಹೇಳ್ಬೇಡಿ, ವಿದ್ಯಾರ್ಥಿಗಳು ಮಾತ್ರ. ಮಮ ವಿದ್ಯಾಕ್ಷೇತ್ರೆ ಉತ್ತುಂಗ ಸ್ಥಾನ ಫಲ ಪ್ರಾಪ್ತ್ಯರ್ಥಂ ಮಮಾಯಾಂ ಸದ್ವಿದ್ಯಾ ಸದ್ಬುದ್ಧಿ ಸತ್ಫಲಃ ಫಲ ಪ್ರಾಪ್ತಿಕಾಲೆ ಏತೇಷಾಂ ಮಮ ಪ್ರಾರ್ಥನಃ. ನೋಡಿ, ಎಲ್ಲರೂ ಕೂಡ ಈ ಮಹಾ ಸಂಕಲ್ಪವನ್ನು ಅಂದ್ರೆ ಪ್ರಾರ್ಥನೆ ಮಾಡಿದ್ದೀರಿ, ಸಂಕಲ್ಪವನ್ನು ಮಾಡಿದ್ದೀರಿ. ಅಂದ್ರೆ ಪೋಷಕರು ನನ್ನ ಮಕ್ಕಳಿಗೆ ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ಸನ್ಮಾರ್ಗವು ಸಿಗಲಿ ಮತ್ತು ನಮ್ಮ ತಂದೆ ತಾಯಿಯ ಪೂರ್ವದ ಅನುಗ್ರಹದಿಂದಾಗಿ ನನ್ನ ಮಕ್ಕಳು ಯಾವುದೇ ತರ ಕುಂದುಕೊರತೆಗಳಾಗದೇನೆ ನಮಗೆ ಮತ್ತು ನಮ್ಮ ಮಕ್ಕಳಿಗೆ ಇರುವಂತಹ ಗ್ರಹ ದೋಷ, ನಕ್ಷತ್ರ ದೋಷ, ಸಂಧಿ ದೋಷ ಮತ್ತು ಯಾವುದೇ ತರ ಮನುಷ್ಯನಿಗೆ ಬೇಕಾಗಿರುವಂತಹ ಜ್ವರ, ರಕ್ತಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ದೂರವಾಗಬೇಕು. ತದನಂತರವಾಗಿ ಮತ್ತು ಸರ್ಪದೋಷ, ಕಾಳದೋಷ, ವ್ಯಾಳದೋಷ, ಮೃತ್ಯುಂಜಯ ದೋಷವು ನಿವಾರಣೆಯಾಗಬೇಕು ಅಂತೇಳಿ ಮನಸ್ಸಲ್ಲಿ ಸ್ಮರಣೆ ಮಾಡಿದ್ದೀರಿ. ವಿದ್ಯಾರ್ಥಿಗಳು ನಮಗೆ ಇಂತಹ ಪುಣ್ಯಕ್ಷೇತ್ರವಾಗಿರುವಂತಹ ಶ್ರೀ ಮಹಾಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಸಂಕಲ್ಪದಿಂದಾಗಿ ವಿದ್ಯಾಕ್ಷೇತ್ರದಲ್ಲಿ ನಾವು ಪಠನ ಮಾಡುತ್ತಿದ್ದೇವೆ. ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ಸನ್ಮಾರ್ಗವು ನಮಗೆ ಲಭಿಸಲಿ ಅಂತೇಳಿ ಸ್ಮರಣೆ ಮಾಡಿದ್ದೀರಿ. ನೋಡಿ, ಅದನ್ನ ತಂದೆ ತಾಯಿಯಾಗಿರುವಂತವರು ಮಕ್ಕಳ ಕೈಗೆ ಕೊಡಿ. ನೋಡಿ, ಮಕ್ಕಳು ಹೀಗೆ ಈ ಬೊಕ್ಸೆ ರೂಪದಲ್ಲಿ ಇಟ್ಕೋಬೇಕಾಗುತ್ತೆ, ಅದನ್ನ ಇಸ್ಕೊಳ್ಳಿ. ತಥಾಚ ಶ್ರೀ ಮಹಾ ಸಂಕಲ್ಪಿತ ಫಲಪ್ರಾಪ್ತ್ಯರ್ಥಂ ಸಂಕಲ್ಪಿತ ಫಲಪ್ರಾಪ್ತಿಕಾಲೇನ ಅನುಗ್ರಹ ಸಿದ್ಧಿಕಾಲೇನ ತಥಾ ಶ್ರೀ ಮಹಾ ಗುರುದೇವತಾಭ್ಯಾಯ ಇದನ್ನ ಮಮ ಮಹಾಗುರುಸ್ಯಾಯ ಪೂರ್ವಂತಂ. ನೋಡಿ, ನಿಮ್ಮ ಮುಂದೆ ತಟ್ಟೆ ಇದೆಯಲ್ಲ, ಅಂದ್ರೆ ಚೊಂಬಿರುವಂತ ತಟ್ಟೆ, ಚೊಂಬಿನ ಮುಂಭಾಗದಲ್ಲಿ ಹಾಕಿ, ಒಳಗಡೆ ಹಾಕ್ಬಿಡಿ, ಚೊಂಬಿನ ಮುಂಭಾಗದಲ್ಲಿ ಹಾಕೊಳ್ಳಿ. ಈಗ ಕಲಶಗಳನ್ನು ಸೈಡಿಗೆ ಇಟ್ಕೊಬಿಡಿ, ಕಲಶವನ್ನ ತಟ್ಟೆಯಿಂದ ಸೈಡಿಗೆ ಇಟ್ಕೊಬಿಡಿ. ಮತ್ತೆ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಳ್ಳಿ, ತಂದೆ ತಾಯಿಗೆ ಕೂಡ ಕೊಡಿ. ತಥಾ ಶ್ರೀ ಮಹಾ ಗಣಪತಿ ಪೂಜಾಂಜ ಕರ್ಮ ಕರಿಷ್ಯೆ ಹೇಳಿ ಎಲ್ಲರೂ ಕೂಡ. ನೋಡಿ, ಎಡಗೈಗೆ ಹಾಕೊಳ್ಳಿ. ಹೇಳಿ, ಶಿವತನಯ ವರಿಷ್ಠಂ ಸರ್ವ ಕಲ್ಯಾಣ ಮೂರ್ತಿಂ ಪರಶುಕಮಲ ಹಸ್ತಂ ಮೋದಕಂ ಏನ ಮಹಾ ಗಣಪತಯೇ ಇದನ್ನ ಮಮ ಲಂಬೋದರಾಯ ವಿದ್ಮಹೆ ಸರ್ವ ಶ್ರೇಷ್ಠಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾದು. ನೋಡಿ, 8 ಬಾರಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಮಹಾಗಣಪತಿಯನ್ನ ಆರಾಧನೆ ಮಾಡುವುದರಿಂದಾಗಿ ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಸನ್ಮಾರ್ಗ ಲಭಿಸುತ್ತದೆ. ಎಲ್ಲಾ ತರದ ಕೆಲಸ ಕಾರ್ಯಗಳಲ್ಲಿ ಕೀರ್ತಿ, ಯಶಸ್ಸು, ದ್ವಿಗುಣವಾದಂತಹ ಲಾಭಗಳು ಸಿಗುತ್ತದೆ ಅಂತ ಹೇಳಿದ್ದಾರೆ. ಮಹಾಗಂ ಗಣಪತಯೇ ಇದನ್ನೋಮ, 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 ಮಹಾಗಂ ಗಣಪತಯೇ ಇದನ್ನೋಮ. ಓಂ ನಮೋ ಮಹಾಗಂ ಗಣಪತಯೇ ಇದನ್ನ ಮಮ ಮಹಾಗಣಪತಿ ದೇವತಾಭ್ಯಾದ ಪೂರ್ವಂತಂ ಪೂಜಾಂಜ ಕರ್ಮ ಕರಿಷ್ಯೆ. ಓಂ ಮಹಾಗಣಪತಿ ದೇವತಾಭ್ಯಾದ ಪೂರ್ವಂತಂ ಭೂಃ ಮಹಾಗಣಪತಿಂ ಆವಾಹಯಾಮಿ, ಭುವಃ ಮಹಾಗಣಪತಿಂ ಆವಾಹಯಾಮಿ, ಸುವಃ ಮಹಾಗಣಪತಿಂ ಆವಾಹಯಾಮಿ, ಭೂರ್ಭುವಸ್ಸ ಮಹಾಗಣಪತಿಂ ಆವಾಹಯಾಮಿ. ಭೂಃ ಆವಾಹನ, ಭೂ ಆವಾಹನ, ಸ್ವ ಆವಾಹನ, ಭೂರ್ಭುವಸ್ಸ ಆವಾಹನ, ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಆವಾಹಿತ ಮಹಾಗಂ ಗಣಪತಿ ದೇವತಾಭ್ಯಾದಿಪೂರ್ವಂತಂ ಆವಾಹನ ಸ್ಥಾಪನ ಸನ್ನಿಧಾನ ಸನ್ನಿರೋಧನ ದಿಗ್ಬಂಧನ ಅವಗುಂಠನ ತಾಳತ್ರಿಯ ಧೇನುಮುದ್ರಾಂ ಪ್ರದರ್ಶ್ಯ, ಅಂಕುಶಮುದ್ರಾಂ ಪ್ರದರ್ಶ್ಯ, ಶಂಖಮುದ್ರಾಂ ಪ್ರದರ್ಶ್ಯ, ಜಲಮುದ್ರಾಂ ಪ್ರದರ್ಶ್ಯ ಆವಾಹಿತ ಮಹಾಗಣಪತಿ ದೇವತಾಭ್ಯಾದಿಪೂರ್ವಂತಂ ಶುದ್ಧೋದಕಾಂ ಕೃತ್ವಾ ಓಂ ಆಪೋ ಓಷ್ಟಾಮಯೋ ಭುವಸ್ಥಾನ ಊರ್ಜೇ ದದಾತನಃ ಮಹೇರುಣಾಯ ಚಕ್ಷುಷೇ ಯೋ ಪಶ್ವತಮೋರ್ಧಃ ತಸ್ಯ ವಾ ಜಯತೆ ಅನಃ ಉಷತೇರ್ವ ಮಾತರಃ ತಸ್ಮಾ ಅರಂಗಮಾಭವೋ ಯಸ್ಯ ಕ್ಷಯಾಯ ಜನ್ಮದ ಆಪೋ ಜನಯತಾ ಜನಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಾನಂತರೆ ಆಚಮನೀಯಂ ಸಮರ್ಪಯಾಮಿ. ತದಾ ಶ್ರೀಃ ಗಂಧದ್ವಾರಾಂ ದುರಾದರ್ಶ್ಯಾಂ ನಿತ್ಯಪುಷ್ಟಾಂ ಗರೀಷಿಣೀಂ ಈಶ್ವರೀಗಂ ಸರ್ವಭೂತಾನಾಂ ತಾಮಿ ಓಪಹ್ವಯೇ ಶ್ರಿಯಂ. ಪರಿಮಳ ಗಂಧಾಂ ಧಾರಯಾಮಿ. ಆಯನೆ ದೇವರಾಯಣೆ ದೂರ್ವಾರೋಹಂತ ಪುಷ್ಪಿಣೀ ಹೃದಾಶ್ಚ ಪುಂಡರೀಕಾಣಿ ಸಮುದ್ರಶ್ಚ ಗೃಹ ಇಮೇ. ತದಾ ಶ್ರೀಃ ಹರಿದ್ರಾಚೂರ್ಣಂ ಧಾರಯಾಮಿ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ.